ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶರು ಆಟಕ್ಕೆ ಲಗಾಮು ಹಾಕೋದಕ್ಕೆ ದೃಷ್ಟಿ ಮನೆಗೆ ವಾಪಸ್ ಆಗಿದ್ದಾಳೆ. ವಾಪಸ್ ಆಗೋದ್ರ ಜೊತೆಗೆ ನಿಜವಾಗ್ಲೂ ಕೂಡ ಇಲ್ಲಿ ಭಯನೇ ಇಲ್ಲದೆ ಇರ್ತಕ್ಕಂತಹ ಶರುಗೆ ಭಯನ ಹುಟ್ಟು ಹಾಕ್ಬಿಡ್ತಾಳ. ಶರುವಿನಲ್ಲಿ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಎಷ್ಟು ಪ್ರೀತಿ ಮಾಡ್ತಾಳೆ ದತ್ತಾನ ಅನ್ನೋದನ್ನು ತೋರಿಸೋದಕ್ಕೆ ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ಮುಂದಾದ್ಲು ಅಂತಾನೆ ಹೇಳ್ಬೋದು. ಯಾಕಂದರೆ ಇಲ್ಲಿ ದತ್ತಾಬಾಯಿ ಅಕ್ಕನ ಮಾತನ್ನು ಕಟ್ಕೊಂಡಿದ್ದೆ ಇಲ್ಲಿ ದೃಷ್ಟಿಗೆ ದೊಡ್ಡ ಶಿಕ್ಷೆನ ಕೊಡಬೇಕು ಅಂತ ತೀರ್ಮಾನ ಮಾಡಿಕೊಂಡ್ರು. ತೀರ್ಮಾನ ಮಾಡಿಕೊಂಡಿದ್ದೆ ಸೀಮಾ ವಿಷಯನ ಎಲ್ಲಿ ಹೇಳಿದ್ರು ಅದೇ ಜಾಗಕ್ಕೆ ಕರ್ಕೊಂಡು ಹೋದರು. ಇಲ್ಲಿ ದೃಷ್ಟಿನ ಕರ್ಕೊಂಡು ಹೋಗಿದ್ದು ಅಷ್ಟೇ ಅಲ್ಲದೆ ನಿಜವಾಗ್ಲೂ ನೀನು ನನ್ನ ಮಾತಿಗೆ ಎಷ್ಟು ಗೌರವ ಕೊಡ್ತೀಯೋ, ನನ್ನ ಅಷ್ಟೇ ಪ್ರೀತಿ ಮಾಡ್ತೀಯ ಅಲ್ವಾ, ಹಾಗಿದ್ರೆ ನೀನು ಅಷ್ಟು ನನಗೆ ಗೌರವ ಕೊಡೋದು ನಿಜನೇ ಆಗಿದ್ರೆ ನಾನು ಬರೋ ತನಕ ನೀನು ಎಲ್ಲೂ ಹೋಗ್ಕೂಡ್ದು, ನೀನು ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಆದರೆ ಆಮೇಲೆ ನೀನು ನನ್ನ ಕರ್ಕೊಂಡು ಹೋಗಿಲ್ಲ, ಹಾಗೆ ಹೀಗೆ ನನಗೆ ಅವಕಾಶ ಕೊಡಲಿಲ್ಲ ಯೋಚನೆ ಮಾಡೋದಕ್ಕೆ ಅಂತ ಹೇಳಬಾರ್ದು. ಈಗಲೇ ಯೋಚನೆ ಮಾಡಿ ಹೇಳು. ಯಾಕಂದರೆ ಇಲ್ಲಿಗಂತೂ ಮನುಷ್ಯರು ಬರೋ ಜಾಗ ಅಲ್ಲ, ಕತ್ಲ ಆಗ್ತಿದ್ದಾಗೆ ಪುಡ ರೌಡಿಗಳ ಎಲ್ಲಿಗೆ ಬರ್ತಾರೆ, ನರರೂಪದ ರಾಕ್ಷಸರು ಬರ್ತಾರೆ, ಎಚ್ಚೆತ್ಕೊ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ತೀರ್ಮಾನ ಮಾಡೇ ಬಿಡ್ತಾಳೆ, ಇಲ್ಲ ನಾನು ಇಲ್ಲೇ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮ ಮಾತನ್ನು ಮೀರುವುದಿಲ್ಲ ಅಂತ ಹೇಳಿ ನೀವು ಬರೋ ತನಕ ಇಲ್ಲೇ ಇರ್ತೀನಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ದತ್ತ ಕೂಡ ಅಲ್ಲಿಂದ ಹೊರಟು ಬಿಡ್ತಾರೆ. ಜೊತೆಗೆ ದತ್ತಾಗೆ ಹೆಜ್ಜೆ ಹೆಜ್ಜೆಗೂ ಕೂಡ ದೃಷ್ಟಿ ಎಂತೂಳು ಅನ್ನೋ ವಿಷಯ ಮನದಟ್ಟಾಗ್ತದೆ. Because ಇಲ್ಲಿ ನಿಜವಾಗ್ಲೂ ಕೂಡ ಯಾವುದು ಜಿಗ್ನಿ ಅನ್ನೋರ ಒಂದು ಗಂಡ ಹೆಂಡತಿ ವಿಷಯನ ಸರಿಪಡಿಸ್ಬೇಕು ಅಂತ ಹೇಳಿ ಬಂದಂಥ ದತ್ತಾಗೆ ನಿಜವಾಗ್ಲೂ ಕೂಡ ತನ್ನ ಹೆಂಡತಿ ಎಷ್ಟು ಗ್ರೇಟ್ ಅನ್ನೋದು ಗೊತ್ತಾಗತ್ತೆ. ಅವರು ಲವ್ ಮ್ಯಾರೇಜ್ ಆಗಿರ್ತಾರೆ ಜಿಗ್ನಿ ಅಂತಕ್ಕಂಥವ್ರು. ಆದರೂ ಕೂಡ ಅವ್ರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇರುವುದಿಲ್ಲ. ಅವಳ ಗಂಡ ಎಷ್ಟೆಲ್ಲ ಮಾಡಿದ್ರು ಕೂಡ ಏನೂ ಮಾಡಿಲ್ಲ ಅಂಥದ್ದು ಏನು ಮಾಡಿದ್ರಿ ಹಾಗೆ ಹೀಗೆ ಅಂತಾನೆ ಹೇಳ್ತಿರ್ತಾರೆ ಇಲ್ಲಿ ಆ ಹುಡುಗಿ. ಇದನ್ನೆಲ್ಲ ನೋಡಿದೆ ದತ್ತಾಬಾಯಿಗೆ ಅನ್ನಿಸ್ತದೆ, ನನಗೇನೂ ಮಾಡಿಲ್ಲ ಆದರೂ ಕೂಡ ನನ್ನ ಹೆಂಡತಿ ನನ್ನ ಬಗ್ಗೆ ಎಷ್ಟು ಪ್ರೀತಿ ಇಟ್ಟಿದ್ದಾಳೆ, ಎಷ್ಟು ಗೌರವ ಇಟ್ಟಿದ್ದಾಳೆ, ನಾನು ಆಕೆಗೆ ಎಷ್ಟೆಲ್ಲ ಹಿಂಸೆ ಮಾಡಿದ್ದೀನಿ, ಅಷ್ಟೆಲ್ಲ ಹಿಂಸೆ ಮಾಡಿದ್ರು ಕೂಡ ಆಕೆ ನನ್ನ ಎಷ್ಟೆಲ್ಲ ಪ್ರೀತಿ ಮಾಡಿ ಗೌರವಿಸ್ತಾಳೆ. ಆ ಮಾರ್ಕೆಟಲ್ಲಿ ಕೂಡ ನನ್ನನ್ನು ಬಿಟ್ಕೊಟ್ಟು ಮಾತಾಡಿಲ್ಲ ಅವಳು. ನಾನು ಕೊಟ್ಟಿದ್ದ ಶಿಕ್ಷೆಯನ್ನು ನಿಜವಾಗ್ಲೂ ಕೂಡ ಶ್ರೀರಕ್ಷೆ ಅಂತ ಮಾತಾಡಿದ್ಲು. ನಾನು ಅವಳು ಕೈಯಿಂದ ಊಟ ಮಾಡಬೇಕು, ಜೊತೆಗೆ ಮಾಡಿಲ್ಲ ಅಂದರೆ ಕೋಪ ಮಾಡಿಕೊಂಡು ಬೈತೀನಿ, ಕೆಲಸದವಳಾಗಿ ನೋಡ್ತಿದ್ದೀನಿ ಅಂತ ಅಂದ್ಕೊಳ್ದೆ. ನಾನು ತನ್ನ ಗಂಡ ನಾನು ಊಟ ಬಡಿಸ್ಲಿಲ್ಲ ಅಂದರೆ, ಅಡುಗೆ ಮಾಡಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೋತಾರೆ, ಬೇರೆ ಊಟ ಮಾಡಲ್ಲ ಅಂತ ಹೇಳಿದ್ಲು. ಜೊತೆಗೆ ಅವಳಿಗೆ ನರಕ ತೋರಿಸ್ಬೇಕು ಅಂತ ಮನೆ ಕರ್ಕೊಂಡು ಬಂದರೆ ನನ್ನ ಕಷ್ಟದಲ್ಲಿರೋಳನ್ನ ಅರಮನೆ ಕರ್ಕೊಂಡು ಬಂದರು ಅಂತ ಹೇಳಿದ್ರು.
ನಿಜವಾಗ್ಲೂ ನಾನು ಕೆಸರಲ್ಲಿದ್ದವಳು ನನಗೆ ಸ್ವರ್ಗನೇ ತೋರಿಸ್ತಿದ್ದಾರೆ ಅಂತ ನರಕ ತೋರಿಸ್ತಿರೋ ದತ್ತನ ಬಗ್ಗೆ ನಿಜವಾಗ್ಲೂ ದೇವ್ರ ಥರ ಮಾತಾಡಿದ್ಲು. ಇದೆಲ್ಲವೂ ಕೂಡ ಅಲ್ಲಿ ದತ್ತಾಬಾಯಿಗೆ ನಿಜಕ್ಕೂ ಕೂಡ ನೆನಪಾಗ್ತದೆ. ಅಲ್ಲಿ ಜಿಗಣಿ ಅವರ ಹೆಂಡತಿ ನಿಜವಾಗ್ಲೂ ಲವ್ ಮ್ಯಾರೇಜ್ ಆಗಿದ್ರು ಕೂಡ ಇವನು ಏನೂ ಮಾಡಿಲ್ಲ, ಅವನಿಗೆ ಪ್ರೀತಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಆ ವ್ಯಕ್ತಿ ನೋಡಿದ್ರೆ ತನ್ನ ಹೆಂಡತಿಗೋಸ್ಕರ ಚಿನ್ನ ಮಾಡಿಸ್ಕೊಟ್ಟೆ, ಆ ಒಂದು ವಾಷಿಂಗ್ ಮೆಷಿನ್ ತಂದುಕೊಟ್ಟೆ, ಕೆಲಸದವ್ರು ಇಡ್ಸಿದ್ದೀನಿ ಅಂತೆಲ್ಲ ಹೇಳಿ ಅವನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಾಣಿ ಥರ ನೋಡ್ಕೋತಾ ಇದ್ರು ಕೂಡ ಅಷ್ಟು ಕಂಪ್ಲೇಂಟ್ಸ್ ಇದೆ. ಇದನ್ನು ನೋಡಿದಾಗ ನಿಜವಾಗ್ಲೂ ದೃಷ್ಟಿ ಬೇರೆ ಲೆವೆಲ್ಗೆ ಹೋಗ್ಬಿಡ್ತಾರೆ. ಈ ಕಡೆ ದತ್ತನ ಮನಸ್ಸಲ್ಲಿ, ಈ ಕಡೆ ಸೈಲೆಂಟ್ ಕೂಡ ಎಲ್ಲರ ಹೆಂಡತಿ ಕೂಡ ಇದೇ ರೀತಿ ಇರೋದಿಲ್ಲ ಅಂತ ಹೇಳಿ ತುಂಬ ಸೂಕ್ಷ್ಮವಾಗಿ ದೃಷ್ಟಿ ಬಗ್ಗೆ ಕೂಡ ಮಾತನಾಡ್ತಾರೆ. ಇಲ್ಲಿ ದತ್ತಂಗೂ ಕೂಡ ಗೊತ್ತಾಗತ್ತೆ. ಆದರೆ ಅಲ್ಲಿ ನಿಜವಾಗ್ಲೂ ಶರು ದೊಡ್ಡ ಬಾಣವನ್ನೇ ಹೂಡಿದ್ರು ದೃಷ್ಟಿಗೆ. Because ಆ ದತ್ತಾನೇ ದೃಷ್ಟಿನ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ. ಯಾವಾಗ ತಮ್ಮ ಮೂವರ ಅಕ್ಕ ತಂಗಿರ ಬಂಡವಾಳ ದೃಷ್ಟಿ ಮುಂದೆ ಬುಟ್ಟ ಬಯಲಾಯಿತು, ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿ ಮೇಲೆ ಮರಿಸುತ್ತಿದ್ದಂಥ ಕತ್ತಿ ಇನ್ನಷ್ಟು ಜಾಸ್ತಿ ಆಗ್ಬಿಟ್ಟಿದೆ ಶರುಗೆ. ಯಾವುದೇ ಕಾರಣಕ್ಕೂ ಕೂಡ ಆಕೆಯನ್ನ ಈ ಮನೇಲಿ ಉಳಿಸಿದಷ್ಟು ನಮಗೆ ಡೇಂಜರ್ ಅನ್ನೋದು ಅರ್ಥ ಆಗಿದೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದತ್ತನನ್ನ ಬ್ಲಾಕ್ ಮಾಡಿ ಎಮೋಷ್ನಲಿ ಲಾಕ್ ಮಾಡಿದ. ಇಲ್ಲಿ ದೃಷ್ಟಿಯಿಂದ ಈ ಮನೆಗೆ ಎಷ್ಟೆಲ್ಲ ತೊಂದರೆ ಆಗಿದೆ, ನಾನು ಎಷ್ಟೆಲ್ಲ ನೋವಲ್ಲಿದ್ದೀನಿ, ನನ್ನ ತಮ್ಮ ಎಷ್ಟೆಲ್ಲ ನೋವಲ್ಲಿದ್ದಾನೆ, ನೆಮ್ಮದಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ದತ್ತನ ಮನದಲ್ಲಿ ದೃಷ್ಟಿ ಬಗ್ಗೆ ಇಲ್ಲದೇ ಇರೋ ದ್ವೇಷನ ಮತ್ತಷ್ಟು ಹುಟ್ಟಿಸಿ ಈ ಕಡೆ ದೃಷ್ಟಿ ಯಾವುದೋ ಒಂದು ಬೆಟ್ಟದಲ್ಲಿ ಯಾರೂ ಇಲ್ದಿರೋ ಆ ಒಂದು ನದಿಯ ದಡದಲ್ಲಿ ನಿಂತ್ಕೊಳ್ಳೋ ಹಾಗೆ ಮಾಡಿದ ಶರು. ಆದರೆ ಇತ್ತ ಕಡೆ ವಿಧಿ ಆಟನೇ ಬೇರೆ ಇದೆ. ಇಲ್ಲಿ ದತ್ತಾಗೆ ದೃಷ್ಟಿಯ ಪ್ರೀತಿ, ಆಕೆಯ ಒಳ್ಳೆತನ ಅರ್ಥ ಆಗ್ತದೆ. ದೃಷ್ಟಿ ಕೂಡ ಕತ್ತಲಾಗ್ತದೆ, ಆದರೂ ಕೂಡ ಅಲ್ಲೇ ಇದ್ದಾಳೆ, ತನ್ನ ಗಂಡ ಬಂದೇ ಬರ್ತಾರೆ, ನನ್ನನ್ನು ಕಾಪಾಡೇ ಕಾಪಾಡ್ತಾರೆ ಅಂತ. ಬಟ್ ಇಲ್ಲಿ ಖಂಡಿತವಾಗ್ಲೂ ಕೂಡ ದತ್ತನಿಗೆ ಒಂದು ಕ್ಷಣಕ್ಕೆ ದೃಷ್ಟಿ ಮರ್ತೇ ಹೋಗ್ಬಿಡ್ತಾರೆ. ಇಲ್ಲಿ ಅಕ್ಕನ ಮಾತು ಕೇಳಿಕೊಂಡು ಬಂದಂಥ ದತ್ತ ಊಟಕ್ಕೆ ಅಂತ ಕೂರ್ದಾಗ ಇನ್ನೂ ಕೂಡ ದೃಷ್ಟಿ ಬಂದಿಲ್ಲ ಅಂತ ಗೊತ್ತಾಗಿದ್ದೆ ನಿಜವಾಗ್ಲೂ ತಮಗೆ ಸಿಟ್ಟಾಗ್ಬಿಡುತ್ತೆ. ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ಒಬ್ಬ ಮನುಷ್ಯ ಮಾಡೋ ಕೆಲಸನ. ಆ ದೃಷ್ಟಿ ಇಷ್ಟೊತ್ತು ಇರ್ತಾಳೆ ಅಂತಾನೆ ನಾನು ಅನ್ಕೊಂಡಿರ್ಲಿಲ್ಲ, ವಾಪಸ್ ಬರ್ತಾಳೆ ಅಂತ ಅನ್ಕೊಂಡಿದ್ದೆ. ಆದರೆ ಅವಳು ಹೇಳ್ದಾಗೆ ಅಲ್ಲೇ ಇದ್ದಾಳ. ಎಂಥ ಪಾಪ ಇರಬೇಕು ನಾನು, ಅವಳಿಗೆ ಎಂತಹ ಒಂದು ಪುಂಡ್ರು ಎದುರಾಗಿದಾರೋ ಖಂಡಿತ ಮನುಷ್ಯರು ಯಾರೂ ಕೂಡ ಅಲ್ಲಿಗೆ ಹೋಗೋದಿಲ್ಲ. ಏನಾಗಿದೆಯೋ ದೃಷ್ಟಿಗೆ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ ನಾನು ಅಂತ ಕೋಪ ಮಾಡಿಕೊಂಡಿದ್ದೆ. ಬೇಜಾರು ಮಾಡಿಕೊಂಡು ತುಂಬ ಆಘಾತವಾಗಿ ಅಲ್ಲಿಗೆ ಹೋಗ್ತಿದ್ದಾರೆ. ಅಂತ ಕಡೆ ಆಲ್ರೆಡಿ ದೃಷ್ಟಿಯ ಸುತ್ತ ಪುಂಡರು ಬಂದಿದ್ದಾಗಿದೆ. ಈ ಕಡೆ ನೀವೆಲ್ಲ ಏನು ಹೆಣ್ಮಕ್ಳಿಗೆ ಈ ರೀತಿ ಗೌರವಿಸೋದಾ, ಹಾಗೆ ಹೀಗೆ ರೆಸ್ಪೆಕ್ಟ್ ಮಾಡೋಕ್ಕಾಗಲ್ವಾ, ಯಾರಾದರೂ ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ ಹೇಳಿ ದೃಷ್ಟಿ ಒಳ್ಳೆ ಮಾತುಗಳಲ್ಲೇ ಆ ಒಂದು ಪುಂಡರಿಗೆ ಎಲ್ಲ ರೀತಿ ಬುದ್ಧಿ ಹೇಳೋ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಯಾವುದೇ ಬುದ್ಧಿ ಕೇಳೋಕೆ ರೆಡಿ ಇರೋದಿಲ್ಲ.
ಆಗ ದೃಷ್ಟಿ ಮಾಡಿದ ಒಂದೇ ಅಸ್ತ್ರ ತನ್ ಯಾರು ಅಂತ ಗೊತ್ತಾ? ದತ್ತ ಶ್ರೀರಾಮ್ ಪಾಟೀಲ್ ಅಂತ. ಆ ಮಾತನ್ನು ಕೇಳಿದೆ ಅವ್ರಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ರ ನೀವು ನಿಜವಾಗ್ಲೂನಾ ಅಂತ ಹೇಳಿ. ಅಷ್ಟರಲ್ಲಿ ಈ ಕಡೆ ದತ್ತ ಅಲ್ಲಿಗೆ ಬಂದೇ ಬಿಡ್ತಾರೆ. ಈ ಕಡೆ ದೃಷ್ಟಿಯ ಸುತ್ತಮುತ್ತ ಎಲ್ಲ ರೌಡಿಗಳು ಕೂಡ ಇದ್ದಾರೆ. ಏ, ಏನೋ ಮಾಡ್ತಿದ್ರ ನೀವು, ಆಕೆ ನನ್ನ ಹೆಂಡತಿ ಅಂತ ಹೇಳಿ ಇಲ್ಲಿ ರೌಡಿಗಳ ಕುತ್ತಿಗೆ ಪಟ್ಟಿನ ದತ್ತಾಬಾಯಿ ಇಟ್ಕೊಂಡಿದ್ದೆ. ಈ ಕಡೆ ಬಿಡ್ರಿ, ಅವ್ರು ಏನೂ ಮಾಡಿಲ್ಲ ಅವರು ನನಗೆ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ ನೀನು? ನೀನು ಆರಾಮಿದ್ಯಾ ಅಲ್ಲ? ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರ ಅಂತ. ಇಲ್ಲ, ನಾನು ಆರಾಮಾಗಿ ಇದ್ದೀನಿ, ಅವ್ರು ಯಾಕೆ ನನಗೆ ಮಾಡ್ತಾರೆ ಅಂತ ಹೇಳಿ ಇವರು ಕುರ್ಪಣ ಹಾಗೆ ಹೀಗೆ ಅಂತ ಒಬ್ಬೊಬ್ಬರನ್ನು ಪರಿಚಯಿಸ್ತಿದ್ದಾಳೆ. ಹೇಗಪ್ಪ ಇದೆಲ್ಲ ಸಾಧ್ಯ, ಅವ್ರು ಯಾರೂ ದೃಷ್ಟಿಗೆ ತೊಂದರೆ ಕೊಟ್ಟಿಲ್ವಾ ಅಂತ ದತ್ತಾಬಾಯಿಗೆ ಅನ್ನಿಸ್ತದೆ. ಖಂಡಿತವಾಗ್ಲೂ ಅವರು ತೊಂದರೆ ಕೊಡೋಕೆ ಅಂತ ಬಂದರು. ಬಟ್ ಯಾವಾಗ ಇಲ್ಲಿ ದತ್ತಾಬಾಯಿ ಬಗ್ಗೆ ಇಲ್ಲಿ ದೃಷ್ಟಿ ಹೇಳಿದ್ಲು, ಖಂಡಿತವಾಗ್ಲೂ ಅವ್ರಿಗೆ ಶಾಕ್ ಆಯಿತು. ನಿಜವಾಗ್ಲೂ ಕೂಡ ಇಲ್ಲಿ ದತ್ತಾಬಾಯಿ ಹೆಂಡ್ತಿನ ಅಂತ ಅನಿಸ್ತು. ಬಟ್ ದೃಷ್ಟಿ ಹೇಳಿದ ಮಾತುಗಳಿಂದಾಗನೇ ಇವತ್ತು ದೃಷ್ಟಿಯ ಮಾನ ಪ್ರಾಣ ಅಲ್ಲಿ ಉಳಿದಿರೋದು ಅಂತ ಹೇಳ್ಬೋದು. ಆಕೆ ಚಾಕಚಕ್ಯತೆ ಬಗ್ಗೆ ನಿಜವಾಗ್ಲೂ ದತ್ತಾಬಾಯಿಗೆ ಹೆಮ್ಮೆ ಅಂತ ಅನಿಸುತ್ತೆ. ಫೈನಲಿ ಮನೆ ಕರ್ಕೊಂಡು ಬರ್ತಾರೆ. ಈ ಕಡೆ ಶರು ಮತ್ತು ಹೇಮ ಅನ್ಕೊಂಡಿದ್ರು, ನೇತ್ರ ಎಲ್ಲರೂ ಕೂಡ ಇಲ್ಲಿ ದತ್ತಾಬಾಯಿನು ಆಕೆಯನ್ನ ಮನೆಗೆ ಸೇರಿಸೋದಿಲ್ಲ ಅಂತ. ಜೊತೆಗೆ ಈ ಕಡೆ ಹೇಮ ಹೊರಗಡೆ ಬರ್ತಿದ್ದಾಗ ಈ ಕಡೆ ದೃಷ್ಟಿ ರಂಗೋಲಿ ಹಾಕ್ತಿರ್ತಾಳೆ. ಅದನ್ನ ನೋಡಿ ಶಾಕ್ ಆಗುತ್ತೆ. ಬಾ ಇಲ್ಲಿ ಅಂತ ಹೇಳಿ ಶರುನ ಹೇಳ್ಕೊಂಡು ಬಂದಿದ್ದೆ. ನೋಡು ಏನು ಹೇಳಿದೆ ಏನಾಗ್ತದೆ ಅಂತ. ಅಲ್ಲಿ ನೋಡು ದೃಷ್ಟಿ ಏನು ಮಾಡ್ತಿದ್ದಾಳೆ, ರಂಗೋಲಿ ಬಿಡ್ತಿದ್ದಾಳೆ, ಏನೋ ಹೇಳ್ದೆ ದತ್ತಾನೇ ಹೊರಗಡೆ ದಬ್ಬಿಡ್ತಾನೆ, ಅವಳು ಮನೆಗೆ ಬರೋದಿಲ್ಲ ಹಾಗೆ ಹೀಗೆ ಅಂತ. ಇವಾಗ ಏನಾಯಿತು ಅಂತಿದ್ದಾಗ ಈ ಕಡೆ ನಿಜವಾಗ್ಲೂ ರೆಬಲ್ ಆಗ್ತದಾಳೆ ಶರು, ತನ್ನ ಪ್ಲಾನ್ ಫ್ಲಾಪ್ ಆಯಿತು ಅಂತ. ಈ ಕಡೆ ದೃಷ್ಟಿ ಬಂದಿದೆ, ಏನು ಚಿಕ್ಕಮ್ಮ ಅವರೇ ಬೆಳಗಿನ ಶುಭೋದಯಗಳು ಅಂತ ವ್ಯಂಗ್ಯ ಮಾಡ್ತಿದ್ದಾರೆ. ನಂತರ ಅತ್ತ ಕಡೆ ಸೈಲೆಂಟ್ ಹತ್ರ ಹೋಗ್ತಿದ್ದಾಗೆ ಏನು ಕುಚ್ಚು ಕುಚ್ಚುನ ಅಂತ ಎಲ್ಲ ಹೇಳಿ ಇಲ್ಲಿ ದೃಷ್ಟಿ ಬಗ್ಗೆ ಮಾತನಾಡ್ತಿದ್ದಾರೆ. ಸೈಲೆಂಟ್ ನೆನ್ನೆ ದತ್ತಾಬಾಯೇ ಬಂದು ನಿನ್ನನ್ನು ಕರ್ಕೊಂಡು ಬಂದ್ರಲ್ವ, ಏನಾಯಿತು ಏನು ಅಂತಿದ್ರೆ ಸುಮ್ಮನಿರು ಸೈಲೆಂಟ್ ಅನ್ನ, ಏನೇನೋ ಮಾತಾಡಬೇಡ ಅಂತ ಹೇಳ್ತಾರೆ. ಹೌದು, ನೀನು ಶರು ಅಕ್ಕನ ಜೊತೆ ಏನೋ ಮಾತಾಡ್ದಾಗಿತ್ತಲ್ಲ ಶರು ಅತ್ತಿಗೆ ಜೊತೆ ಎಲ್ಲ ಅಂದಾಗ, ಹಾಗೇನಿಲ್ಲ ಅಪ್ಪ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ಶರು ಒಳ್ಳೆಯವರಲ್ಲ, ಅವ್ರು ಎಂಥ ಖತರ್ನಾಕ್ ಅನ್ನೋ ರೀತಿಯಲ್ಲೇ ಇಲ್ಲಿ ದೃಷ್ಟಿ ಮಾತಾಡಿ ಸೈಲೆಂಟ್ ಜೊತೆ ಹೋಗ್ತಾರೆ. ಇದೇನಿದು ಒಳ್ಳೆಯವರು ಅಂತ ಹೇಳಿದಾಗ ಇತ್ತಿಲ್ವಲ್ಲ ದೃಷ್ಟಿ ಮಾತಾಡಿದ್ದು ಅಂತ ಹೇಳಿ ಸೈಲೆಂಟ್ಗೂ ಕೂಡ ಅನ್ನಿಸ್ತದೆ. ಹಾಗಿದ್ರೆ ಶರುಗೆ ಇಲ್ಲಿ ನಿಜವಾಗ್ಲೂ ಕೂಡ ಶರು ದೃಷ್ಟಿಗೆ ಪಾಠ ಕಲಿಸ್ತಾಳ ಅಥವಾ ಪಾಠ ಕಲಿತಾಳ ದೃಷ್ಟಿಯಿಂದ ಅಂತ ಕಾದ್ ನೋಡ್ಬೇಕಾಗುತ್ತೆ.